ನಿನ್ನೆ ರಾತ್ರಿ ಸಾಯಂಕಾಲ ರಾತ್ರಿ ಒಂದು ಹನ್ನೊಂದು ಗಂಟೆ ಸುಮಾರಿಗೆ ಉಸ್ತಾದ್ ZAKIR HUSSAIN ಅವರು ತೀರ್ಕೊಂಡ್ರು ಅಂತೇಳಿ ಮಾಧ್ಯಮದಲ್ಲಿ ಸುದ್ದಿ ನೋಡಿದೆ. ತುಂಬ ಬೇಜಾರಾಯಿತು. ಯಾಕಂತ ಹೇಳಿದರೆ ಅವರ ತಬಲಾಗಳು ಅಂತ ಹೇಳಿದರೆ ಎಲ್ಲ ನಮ್ಮ ಕಿವಿಗಳಿಗೆ ಒಂದು ಮುದ ನೀಡ್ತಕ್ಕಂಥ ಒಂದು ತಬಲಾ ವಾದಕ. ಕೇವಲ ಬರೀ ನನ್ನ ನನ್ನಂಥವ್ನಿಗೆ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಎಲ್ಲರೂ ಸಹ ತಬಲಾ ಅಂತ ಹೇಳಿದ್ರೆ ZAKIR HUSSAIN, ZAKIR HUSSAIN ಅಂತ ಹೇಳಿದರೆ ತಬಲಾ ಅಂತ, ಹೀಗೆ ಎರಡೂ ಸಹ ಜೋಡಿ ಶಬ್ದಗಳಾಗಿ ಇಡೀ ವಿಶ್ವಕ್ಕೆ ಗೊತ್ತು. ಅಂಥ ಒಬ್ಬ ಕಲಾ ಕಲಾವಿದ ಇವತ್ತು ನಮ್ಮನ್ನು ಅಗಲಿರೋದು ನಮಗೆ ತುಂಬ ನೋವಿನ ಸಂಗತಿ. ನಾನೊಬ್ಬ ಕಲಾವಿದನಾಗಿ ಇನ್ನೊಬ್ಬ ಕಲಾವಿದನಿಗೆ ಯಾಕಪ್ಪ ಒಂದು ನಮನವನ್ನು ಸಲ್ಲಿಸಬೇಕು ಅಂದ್ಕೊಂಡಾಗ ನನಗೆ ನನ್ನ ಮಾಧ್ಯಮನೇ ಮುಖ್ಯವಾಯಿತು. ಹಾಗಾಗಿ ನನ್ನ ಬಣ್ಣಗಳ ಮುಖಾಂತರ ಅವರ ಒಂದು ಭಾವಚಿತ್ರವನ್ನು ರಚನೆ ಮಾಡಿ ಅವರಿಗೆ ಒಂದು ನಮನ ಸಲ್ಲಿಸ್ತಾ ಇದ್ದೇನೆ. ZAKIR HUSSAIN ಎಷ್ಟು ದೊಡ್ಡ ತಬಲಾ ವಾದಕ ಅಂತ ಹೇಳಿದರೆ ಅವ್ರ ಬಗ್ಗೆ ಒಂದು ಮಾತಿದೆ. ಏನಂತ ಹೇಳಿದರೆ, ಅವರು ತಬಲಾ ಬಾರಿಸಲಿಕ್ಕೆ ಶುರು ಮಾಡಿದರೆ ಒಬ್ಬ ಕ್ಯಾಮ್ರಾ ಮನೆಗೆ ಅವರ ಕೈಗಳನ್ನು ಸೆರೆ ಹಿಡಿಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಅಂದರೆ ಅಷ್ಟು ಫಾಸ್ಟು ಅವರ ಕೈಗಳು ಓಡ್ತಾ ಇತ್ತು ಅಂಥೇಳಿ ನಾನು ಕೇಳ್ಪಟ್ಟೀನಿ ಅಂತೇಳಿ, ಅದನ್ನು ನಾನು ನೋಡಿದ್ದೀನಿ ಸಹ ಅಂತೇಳಿ. ಹಾಗಾಗಿ ಒಬ್ಬ ದೊಡ್ಡ ಕಲಾವಿದ ಇವತ್ತು ನಮಗೆ ಅಗಲಿರೋದು ನನಗೆ ನೋವು ತಂದಿದೆ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ನಾನು ಭಾವಿಸ್ತೀನಿ. ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಭಾರತೀಯ ಸಂಗೀತಕ್ಕೆ ಒಂದು ಅಮೂಲ್ಯವಾದ ಕೊಡುಗೆಯನ್ನು ಕೊಟ್ಟಂಥವ್ರು, ಈ ತಬಲಾ ಪರಂಪರೆಯನ್ನು ವಿಸ್ತರಿಸಿದಂಥವ್ರು ಅಂತಕೊಂಡು ಒಂದು ಮಾದರಿಯಾಗಿ ಇಡೀ ದೇಶಕ್ಕೆ ಅಷ್ಟೇ ಅಲ್ಲ ವಿಶ್ವಕ್ಕೆ ಮಾದರಿಯಾದಂಥ ZAKIR HUSSAIN ಅವರು ತಮ್ಮ ಎಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ತೀರಿಕೊಂಡದ್ದು ನಮಗೆಲ್ಲ ಒಂದು ಆಘಾತ ಮತ್ತು ಒಂದು ನೋವನ್ನು ತಂದಿದೆ. ಯಾಕಂತಂದರೆ ಪ್ರತಿ ಕಲೆಯಲ್ಲಿ ಕೂಡ ಒಂದು ಮಾಸ್ಟರ್ ಪೀಸ್ ಅಂತಕೊಂಡಿರ್ತಾರೆ. ಈಗ ಕ್ರಿಕೆಟ್ನಲ್ಲಿ ಬಂದಾಗ ಸಚಿನ್ ತೆಂಡೂಲ್ಕರ್, ಶೆಹನಾಯಿಗೆ ಬಂದಾಗ ನಮ್ಮ ಬಿಸ್ಮಿಲ್ಲಾ ಖಾನ್ರು, ಹಿಂದೂಸ್ತಾನಿ ಸಂಗೀತಕ್ಕೆ ಬಂದಾಗ ನಮ್ಮ ಭೀಮಸೇನ್ ಜೋಶಿ, ಹೀಗೆ ಕೆಲವು ಮಾದರಿಗಳಿರ್ತಾವೆ ಅಂದ್ಕೊಂಡು ಈ ತಬಲಾ ಪರಂಪರೆಗೆ ತಬಲಿಸ್ಟ್ಗಳಲ್ಲಿ ಬಂದಾಗ ZAKIR HUSSAIN ಅವರು ಬಹಳ ಒಂದು ಅದ್ಭುತವಾದಂಥ ಮಾಂತ್ರಿಕರಾಗಿದ್ದರು ಅಂತಕೊಂಡು ಅನಿಸ್ತದೆ. ಸಂಗೀತ ಪ್ರೇಮಿಗಳಿಗೆ ಇದೊಂದು ದೊಡ್ಡ ಒಂದು ನಾಶ ಅಥವಾ ಒಂದು ಕೊರಗು ಇವತ್ತು ಕಾಡ್ತಾ ಇದೆ ಅಂತಕೊಂಡು ನನಗೆ ಅನಿಸ್ತದೆ. ಅಂಥ ZAKIR HUSSAINರ ಚಿತ್ರವನ್ನು ನಮ್ಮ ಕಲಾವಿದರಂಥ ಕರಿಯಪ್ಪ ಹಂಚಿನಮನಿಯವರು ಒಂದು ಶ್ರದ್ಧಾಂಜಲಿ ರೂಪದಲ್ಲಿ ಅಥವಾ ಅವರ ನೆನಪಿನ ರೂಪದಲ್ಲಿ ಇವತ್ತು ಹಂಚಿನ ಮನೆ ಆರ್ಟ್ ಗ್ಯಾಲರಿಯಲ್ಲಿ ತೆಗೆದದ್ದನ್ನು ನಾನು ಕೂಡ ನೋಡಿದೆ. ನಾವೆಲ್ಲ ಕೂಡ ಅವರಿಗೆ ಒಂದು ಅವರ ಕುಟುಂಬಕ್ಕೆ ಮತ್ತು ಅವರು ಇದಕ್ಕೆ ಒಂದು ಸಂತಾಪವನ್ನು ಸೂಚಿಸುವಂಥ ನೆಪದಲ್ಲಿ ಇವತ್ತು ನಾವು ಕೂಡಿದ್ದೇವೆ ಅಂತ ಕೆಲವು ನೆನಪುಗಳನ್ನು ನಾನು ಹಂಚ್ಕೊತೀನಿ.